Hi friends, welcome or welcome back to our channel. ಹೇಗಿದ್ದಾರೆ ಎಲ್ಲರೂ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, please like, share and subscribe to our channel. ಇವತ್ತು ನಮ್ಮ ಪಾಪುಗೆ ಫೈವ್ ಇಯರ್ಸ್ ಇಂಜೆಕ್ಷನ್ ಹಾಕ್ಸಕ್ಕೆ ಬಂದಿದ್ದೀವಿ.
ಚಿನ್ನಿ, ವೆರಿ ಗುಡ್ ಅಮ್ಮ. ಚಿನ್ನಿ, ನೋವಾಗಿಲ್ವಮ್ಮ? ಆಗಿಲ್ವಾ? Very good.
And ಮಧ್ಯಾಹ್ನ ಒಂದು ಮೂರು ಗಂಟೆ ಅಂದರೆ ಸಾಯಂಕಾಲ ಅಂದ್ಕೊಳ್ಳಿ, ಸಾಯಂಕಾಲದವರೆಗೂ ಕೈಯೇನು ನೋವಿರಲಿಲ್ಲ.
ಸ್ವಲ್ಪ ಐಸಿದೆ.
ಸಾಯಂಕಾಲ ಆದಮೇಲೆ ನೋವು ಸ್ಟಾರ್ಟ್ ಆಯಿತು ನೋಡಿ.
ತಣ್ಣಗೈತಾ ಇವಾಗ?
ಯಪ್ಪ ಪಾಪ ಇರೋಕ್ಕೆ ಆಗಲಿಲ್ಲ ಪಾಪ ನಮ್ಮ ಕೈಲಿ.
ನೋವ್ತಾ ಇಲ್ ನೋವ್ತಾ ಇಲ್ವಮ್ಮ?
ಆಗಿಲ್ಲ, ಆಗಲ್ಲಮ್ಮ ಆಗಲ್ಲಮ್ಮ ಅಂತ ಅಳ್ತಾ ಇದ್ಲು ಯಪ್ಪ.
ನೋವ್ತಾ ಇಲ್ವಾ? ಸ್ವಲ್ಪ ಹೊತ್ತು ಹಂಗೆ ಮಸಾಜ್ ಮಾಡಿದ್ರೆ ಹೋಗುತ್ತೆ, ಸರಿನಾ?
ಇದಾದ್ಮೇಲಂತೂ ಇದ್ದಿದ್ದು ಬೇಡ ಹಂಗೆ ಹತ್ಬಿಟ್ಟವಳೆ ನನ್ನ ಮಗಳು.
ತಣ್ಣಗೈತಾ?
ನನಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು, ಅಷ್ಟರ ಮಟ್ಟಿಗೆ ಅತ್ತು ಬಿಟ್ಲು ಪಾಪ.
ಹ್ಞೂ, ಏನಮ್ಮ, ನೋವ್ತಾ ಆಯ್ತಮ್ಮ?
ಆ್ಯಂಡ್ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ.
ಇನ್ನೂ ಇಡ್ ಇಡಬೇಕಾ?
ಆ್ಯಂಡ್ ಇಲ್ಲಿ ನಮ್ಮ ಪಾಪು ವಿಡಿಯೋ ಮಾಡಿ ಅಪ್ಪಂಗೆ ಕಳಿಸು ಅಂತ ಹೇಳ್ತಿದ್ಲು, ಹಂಗಾಗಿ ನಾನು ವಿಡಿಯೋ ಮಾಡಿದ್ದೆ.
ನಮ್ಮ ಅಪ್ಪ ಬೇಕಾ ಕಂದ?
ಅದು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ನೋಡಿ.
ಏನಾಯಿತು ನಿಂಗೆ? ಯಾಕಮ್ಮ ಅಳ್ತಿರೋದು? ಎಲ್ಲಿ ತೋರಿಸ್ತೀನಿ ಒಬ್ಬ ಅಪ್ಪ ಅಪ್ಪಂಗೆ ತೋರಿಸ್ಲಾ? ನೋತಾಯ್ತಾ? ಅಯ್ಯೋ ನನ್ನಮ್ಮ ರಾಜ್ಕುಮಾರಿ, ಮೇಲಾಗುತ್ತೆ ಹೇಳಕ್ಕನ್ನಮ್ಮ. ನಿಂಗೆ ಶಕ್ತಿ ಜಾಸ್ತಿ ಐತಲ್ವಾ, ಧೈರ್ಯವಂತೆ ಅಲ್ವಾ, ಮತ್ತೆ ಅಳ್ತಾ ಇದೆಯಾ? ಯಾರು ಬೇಕು ಕಂದಮ್ಮ? ಅಪ್ಪ ಬೇಕಾ? ಬರುತ್ತಿರೋ ರಾಜ ರಾಜ್ಕುಮಾರಿ ಬರುತ್ತಮ್ಮ. ಅಪ್ಪಂಗೆ ಫೋನ್ ಮಾಡಿದ್ದೀನಿ ನಾನು. ಏನಕ್ಕಪ್ಪ? ಏನು ಬೇಕಪ್ಪ? ಏನು ಬೇಕು? ನೋವ್ತಾ ಆಯ್ತಾ? ಅದಕ್ಕೆ ಅಪ್ಪ ಬೇಕಾ? ಹ್ಞೂ, ಬರುತ್ತೆ. ಐಸ್ ಕ್ರೀಮು ಐಸ್ ಕ್ರೀಮು ಮತ್ತು ಚಾಕ್ಲೇಟು, ಜ್ಯೂಸು ಇದೆಲ್ಲ ಕುಡಿತೀಯ ಇನ್ನು ಮ್ಯಾಲಿಂದ? ಇಲ್ವಾ? ಹಾಂ, ಕುಡಿದ್ರೆ ಐಸ್ ಕ್ರೀಮು ಜ್ಯೂಸು ಇದೆಲ್ಲ ಹಿಂಗೆ ಇಂಜೆಕ್ಷನ್ ಹಾಕ್ಬಿಡ್ತಾರೆ ಗೊತ್ತಾ? ಅದಕ್ಕೆ ಇನ್ನು ಮ್ಯಾಲಿಂದ ಕುಡಿಬಾರ್ದು, ದಿನ ಕೇಳಬಾರ್ದು, ಸರಿನಾ? ತಿಂಗ್ಳಿಗೆ ಒಂದ್ಸಲಿ ಆ ಥರ ಕುಡಿಬೇಕು. ದಿನ ಕುಡಿದ್ರೆ ನೋಡಿ ಇವಾಗ ಇಂಜೆಕ್ಷನ್ ಹಾಕೋರು ನೋಡ್ದ ನಿಂಗೆ, ಸರಿನಾ ಚಿನ್ನಿ? ನೀನು ಬಂಗಾರಿ ಅಲ್ವಾ, ಅದಕ್ಕೆ ದಿನ ಕುಡಿಬಾರ್ದು. ದಿನ ಕುಡಿದ್ರೆ ದುಬ್ಬಲ್ಲಿ ಹಾಳಾಗುತ್ತೆ ದುಬ್ಬ, ಸರಿನಾ? ಎಲ್ಲಿ ಹಾಳಾಗುತ್ತೆ ಕಣ್ಣಮ್ಮೋ, ಅದಕ್ಕೆ ಇಂಜೆಕ್ಷನ್ ಹಾಕ್ಸಿರೋದು, ಓಕೆನಾ? ಇವತ್ತಿಂದ ನೀನು ಜ್ಯೂಸು, ಐಸ್ ಕ್ರೀಮು, ಕೇಕ್ ಬೇಕು ಮತ್ತು ಎಲ್ಲ ಕೇಳಬಾರ್ದು, ಬೇಕ್ರಿ ಐಟಮ್ಸು, ಓಕೆನಾ? ಬೇಕ್ರಿ ಐಟಮ್ಸು ತಿಂಗ್ಳಿಗೆ ಒಂದ್ಸಲಿ ತಿನ್ಬೇಕಷ್ಟೇ, ಜಾಸ್ತಿ ತಿನ್ನಬಾರ್ದು, ಸರಿನಾ? ಹ್ಞೂ, ದಿನ ಕೇಳಿದ್ರೆ ಹಿಂಗೆ ಇಂಜೆಕ್ಷನ್ ಹಾಕ್ತಾರೆ ಅವರು, ಸರಿನಾ? ಕೇಳಲ್ಲ ಅಮ್ಮನು ಹಾಂ, ಗುಡ್ ಗರ್ಲ್ ಆಗ್ತೀಯ ನೀನು, ಸರಿನಾ? ಹ್ಞೂ, ಇವತ್ತೇ ಲಾಸ್ಟ್, ಇನ್ನು ಯಾವತ್ತೂ ಇಂಜೆಕ್ಷನ್ ಹಾಕ್ಸಲ್ಲ ಹೇಳಮ್ಮ, ಸರಿನಾ? ಹ್ಞೂ, ಯಾರು ಹಾಕ್ಸಿದ್ದು ಇಂಜೆಕ್ಷನ್ನು ಬಂಗಾರಿ? ಡಾಕ್ಟ್ರಾ? ಅಯ್ಯೋ ಚುಟ್ಟಲ್ಲಿ ಅಮ್ಮತಲ್ಲಿ ಮೇಲಾಗುತ್ತೆ ಹೇಳು ಕನ್ನಮ್ಮ, ಜಾಣ ಮರಿ. ಹ್ಞೂ ಹ್ಞೂ ಇಲ್ಲ ಸುಮ್ಮನೆ ಹೊಡಿಯೋಣಮ್ಮ ಅವ್ರನ್ನ, ಹೊಡಿಯೋಣ ಡಾಕ್ಟ್ರನ್ನ. ಅಂಕಲ್, ಡಾಕ್ಟ್ರ್ ಅಂಕಲ್, ನಂಗೆ ಯಾಕೆ ಇಂಜೆಕ್ಷನ್ ಹಾಕಿದ್ದು ಅಂತ ಕೇಳು. ಯಾರ ಅಕ್ಕನ ಹಾಕಿದ್ದು?
ಅಕ್ಕ ಅಕ್ಕ
ಡಾಕ್ಟ್ರು ಅಕ್ಕನಾ? ಓ, ಡಾಕ್ಟ್ರ್ ಅಕ್ಕ ಆಗ್ಬೇಕಾ ನಿಂಗೆ? ಸಿಸ್ಟರಾ?
ಅಕ್ಕ
ಡಾಕ್ಟ್ರ್ ಹಾಕಿದ್ದು? ಹಾಂ, ಚಾಕು ಏನೇ ಯಾಕೆ ಹಾಕಿದ್ದು? ಯಾಕೆ ಹಾಕಿದ್ದು? ನೀ ನೀನೇನು ತಿಂದಿದ್ದೆ? ಹಾಂ, ತಿರ್ಗಾ
ಅತ್ತ
ಐಸ್ ಕ್ರೀಮ್ ಮತ್ತೆ
ಪಕ್ಕ ಪಕ್ಕ
ಹಾಂ ಏನು ತಿಂದಿದ್ದೆ?
ಅಮ್ಮ ಪಕ್ಕ
ಬೈಕ್ ಬೇಕಾ? ಬೈಕ್ ಬೇಕು ಅಂತ ಕೇಳ್ತಾಳೆ ನೋಡಿ ಇವಳು.
ಪಕ್ಕ
ಏನಕ್ಕಮ್ಮ ಬೈಕು? ಬೈಕ್ ಓಡಿಸ್ತೀಯೇನು ನೀನೀಗ? ಕೈ ನೋವ್ತೈತೆ, ಹೆಂಗೆ ಓಡಿಸ್ತೀಯ? ಅಯ್ಯೋ ಬಂಗಾರ ತಲ್ಲಿಯೇ ಚಿಟ್ಟಲ್ಲಿ ಕೊಡ್ಸಾನ ಹೇಳು, ಸರಿನಾ? ಹಾಂ, ಏನಮ್ಮ ಬೈಕ್ ಓಡಿಸ್ತೀಯೇ? ಸೈಕಲ್ ಮನೇಲಿರೋದೇ ಮೂಲೆಗೆ ಬಿಟ್ಟಿದ್ಯಾ, ಬೈಕ್ ಓಡಿಸ್ತೀಯ ನೀನು? ಕೊಡಿಸ್ತೀವಿ ಹೇಳಮ್ಮ. ಆಯಿತು, ಇವಾಗ ಹೋಗೋಣ, ಸರಿನಾ? ಇವಾಗ ಅಪ್ಪ ಬಂದ್ಮೇಲೆ ಹೋಗೋಣ ಕಣಮ್ಮ. ಏನಮ್ಮ ಪಟಾಕಿನಾ?
ಪಕ್ಕ
ವಾವ್. ಹಾಂ
ಅಮ್ಮ
ತೆಗಿತಾ ಇದ್ದೀನಮ್ಮ.
ಅಪ್ಪುಟ್ಟು
ಹ್ಞೂ, ಆಪಚ್ಚು.
ಪಕ್ಕ ಅಮ್ಮ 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 ಅಪ್ಪುಟ್ಟು
ಹ್ಞೂ ಹಾಂ ಹಾಂ ಏನಮ್ಮ ಏನಮ್ಮ? ಹಾಂ, ಹ್ಯಾಪಿ ಬರ್ಡೇ ಮಾಡಿಕೊಂಡು ಪಟಾಕಿ ಹಚ್ಚುತ್ತಾರಾ?
ಪುಟ್ಟು ಅಪ್ಪುಟ್ಟು ನಾನು.
ಹಾಂ ಹ್ಞೂ,
ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ಪಟಾಕಿ ಖಾಲಿ.